ಗೌರವದಿಂದ ನಮ್ಮ ಸಹನೆಯನ್ನು ದಾಟಕ್ಕೆ ಹೋಗ್ಬೇಡ್ರಿ. ಕರೆಯೋದು ಕರೆಯಲಾರ್ದು ನಮ್ಮಿಷ್ಟ ರೀ. ನಮಗೆ ಜನ ಉಗಿತಾರೆ, ನಾಳೆ ಚುನಾವಣೆಗೆ ಮತ ಕೇಳಿದಾಗ ಉಗಿತಾರೆ. ನಿಮ್ಮ ಡ್ಯೂಟಿ ಕರೆದೋರಿಗೆಲ್ಲ ಕರೀಲಿದ್ರೇನು ನೀವು ಹೋಗೋ ಡ್ಯೂಟಿ, ವಾರ್ಡ್ 35 ಡ್ಯೂಟಿ ನೀವು ಮಾಡಬೇಕು. ಬರ್ತೀರಿ ನೀವು ಅಂದ್ರೆ ಕರೆದಂಥವ್ರು ನೀವು ಬಹಳ ಕಾನೂನುಗಳು ಬಹಳ ಮಾತಾಡಿದ್ರೆ ಬಹಳ ಹೇಳಿದಾರ್ಥ. ನನ್ನ ಮಾತು ಕೇಳಿ. ಈಗ ನೀವು ಫೋನ್ನಲ್ಲಿ ಮಾತಾಡಿರೋದು ಇನ್ನೂ ನನ್ನ ಗೌರವದಿಂದ ನಾನು ಸುಮ್ಮನೆ.
ಮಾತಾಡ್ಲಾ ಇಲ್ಲ ನೀವು ಮಾತಾಡ್ಲಿ.
ನೀವು ತಗೊಳ್ರಿ ಡಿಸಿಷನ್, ಗಾಡಿಗಳು ಇರ್ತವೆ, ನೀವು ಕಳ್ಸಿ.
ನಡೆದಿರೋದು ಘಟನೆ ಬಗ್ಗೆ ನಾವು ಎಲ್ಲರೂ ಸೋಷಿಯಲ್ ಮೀಡಿಯಲ್ಲಿ ನೋಡಿದೀವಿ. ನೀರಿಂದು ಸಮಸ್ಯೆ ಬಗ್ಗೆ ಬಹಳ ಬೇಜಾರು ಅನಿಸ್ತಾ ಇದೆ. ಯಾಕಂದ್ರೆ ಟ್ಯಾಂಕರ್ಸು ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ. ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನಂತ ನಾವು ಹುಡುಕ್ಬೇಕು. ಯಾಕಂದ್ರೆ ತಾವು ನೋಡಿದ್ರ ನಮ್ಮ ಹಾಲಿ ಶಾಸಕರು ಒಂದು ಕಮಲಾಪುರಿಂದ ಭುವಿನಹಳ್ಳಿವರೆಗೆ ಒಂದು ನೀರಿಂದು ಯೋಜನೆ ಅವರು ಜಾರಿ ಮಾಡಿದ್ರು. ಬಹುಗ್ರಾಮ ಕುಡಿಯೋದು ನೀರು ಯೋಜನೆ. ಅದು ಭುವಿನಹಳ್ಳಿ, ಕೊಟಿಗ್ನಾಳು, ಕಾಕುಬಾಳು, ಬೈಲದ್ಗಿರಿ, ಗಾದಿಗ್ನೂರು, ಧರ್ಮಸಾಗರು ಮತ್ತು ಭುವಿನಹಳ್ಳಿ, ಇದು ಸುತ್ತಮುತ್ತ ಗ್ರಾಮದಲ್ಲಿ ನೀರಿಂದು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿ ಅವರು ಬಹುಗ್ರಾಮ ನೀರಿಂದು ಕುಡಿಯೋದು ಯೋಜನೆ ಜಾರಿ ಮಾಡಿತ್ತು. ಆದ್ರೆ ಈಗ ಕೆರೆಯಲ್ಲಿ ನೀರು ಬಿಟ್ಟಿಲ್ಲ ಅಂದ್ರೆ ಆ ಯೋಜನೆ ಈಗ ವೈಫಲ್ಯ ಆಗಿದೆ. ಯಾಕಂದ್ರೆ ಈಗ ಡ್ಯಾಮಲ್ಲಿ ನೀರು ಕಡಿಮೆ ಆಯ್ತಂದ್ರೆ ಕೆರೆಯಲ್ಲಿ ನೀರು ಬಿಡಲ್ಲ, ಕೆರೆಯಲ್ಲಿ ನೀರು ಬಿಡಲ್ಲ ಅಂದ್ರೆ ಈ ತರದ್ದು ಯೋಜನೆ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ. ಈ ತರದ್ದು ಯೋಜನೆ ಫೇಲ್ ಆಗಿದೆ. ಅದೇ ರೀತಿ ಲಿಫ್ಟ್ ಇರಿಗೇಷನ್ ಅಂತ ಯೋಜನೆ ಅದೂ ಇನ್ನು ಕಾಮಗಾರಿಕೆ ಕಂಪ್ಲೀಟ್ ಆಗಿಲ್ಲ. ಈಗ ನಾವು ಈಗ ಸಪೋಸ್ ನಮ್ಮೂರಲ್ಲಿ ಸಮರ್ ಸೀಸನ್ ಅಲ್ಲಿ, ಬಿಸಿಲು ಕಾಲಲ್ಲಿ ಇದೇ ರೀತಿ ಸಮಸ್ಯೆ ಆಯ್ತಂದ್ರೆ ಈಗ ಒಂದು ಗ್ರಾಮಗೆ ನಾವು ಟ್ಯಾಂಕರ್ಸ್ ಕಳಿಸ್ಬಹುದು ಅಥವಾ ಒಂದು ವಾರ್ಡ್ಗೆ ಕಳಿಸ್ಬಹುದು. ಇಡೀ ಊರಿಗೆ ಇದು ಸಮಸ್ಯೆ ಆಯ್ತಂದ್ರೆ ಆವಾಗ ಎಲ್ಲರೂ ನಾವು ಇದು ಥಿಂಕ್ ಮಾಡಬೇಕು, ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಹುಡುಕ್ಬೇಕು ನಾವು. ಟ್ಯಾಂಕರು ಗೌರ್ಮೆಂಟ್ ಕಳಿಸ್ಲಿ ಅಥವಾ ಟ್ಯಾಂಕರು ಪ್ರೈವೇಟ್ ಅವ್ರು ಕಳಿಸ್ಲಿ, ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಯಾಕಂದ್ರೆ MLA ಇರ್ತಾರ, ಹೋಗ್ಬಿಡ್ತಾರ, ಜನದು ಸಮಸ್ಯೆ ಅಲ್ಲಿಗೆ ಇದೆ. ಯಾಕಿದೆ? ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನಂತ ನನ್ಗೆ ನೀವು ಏನೇನ ಕೇಳಿದ್ರೆ ನಂದು ಅಭಿಪ್ರಾಯ ಏನಂದ್ರೆ, ಈಗ ನಾವು PK ಹಳ್ಳಿ ಈ ಭಾಗದಲ್ಲಿ PK ಹಳ್ಳಿ ಸೆಂಟರ್ ಇದೆ. PK ಹಳ್ಳಿ ಸೆಂಟರ್ಗೆ ನಾವು ಡ್ಯಾಮಿಂದು ಡೈರೆಕ್ಟ್ ಪೈಪ್ ಲೈನ್ ತಗೊಂಡು ಅಲ್ಲಿ ನೀರು ಸೇವ್ ಮಾಡಬೇಕು. ಅಲ್ಲಿ ಸೇವ್ ಮಾಡಿದ್ರೆ ಎರಡು ಮೂರು ಸುತ್ತಮುತ್ತ ಪಂಚಾಯತಿ, ಎರಡು ಮೂರು ಪಂಚಾಯತಿಗೆ ನೀರು ಸಾಕಾಗ್ತದೆ ಅದು.
ಆಮೇಲೆ ನಮ್ ಎಲ್ಲರಿಗೆ ಗೊತ್ತಿದೆ, ನಮ್ಮ ಹಂಪಿಯಲ್ಲಿ ಅಥವಾ ನಮ್ಮ ಹೊಸಪೇಟಲ್ಲಿ ತುಂಗಭದ್ರಾ ಡ್ಯಾಮ್ ಇದೆ, ನಮ್ದು ತುಂಗಭದ್ರಾ ನದಿ ಇದೆ ನಮ್ಮ ಊರಲ್ಲಿ. ಇದು ನದಿ ಪಕ್ಕಗೆ ಇದ್ದು ನಾವು ಈ ಸಮಸ್ಯೆ ಬರ್ತಾ ಇದೆ ಅಂದ್ರೆ ಇದು ನಮ್ಗೆ ಒಂಥರ ಅನ್ಸ್ತದೆ. Why not we all think about the permanent solution? ಈಗ ಹಂಪಿ ಭಾಗದಲ್ಲಿ ಈ ಕಡೆನೂ ಒಂದು ಗ್ರಾಮದಲ್ಲಿ ಒಂದು ಪೈಪ್ ಲೈನ್ ನಾವು ತಗೊಂಡ್ ನಾವು ಅದಕ್ಕೆ ಅಲ್ಲಿ ಒಂದು ಸೇವ್ ಮಾಡಿ ಈ ಸುತ್ತಮುತ್ತ ಪಂಚಾಯತಿಗೆ ನಾವು ಆರಾಮಾಗಿ ನೀರು ಕೊಡ್ಬಹುದು. ಯಾಕಂದ್ರೆ ಡ್ಯಾಮಿಂದು ನೀರು ಲೆವೆಲ್ ಕಡಿಮೆ ಆಗ್ಬಹುದು, ಆದ್ರೆ ನೀರ್ ಪೂರ್ತಿಯಾಗಿ ಒಣಗಲ್ಲ. ನನ್ನ ಪ್ರಕಾರ ಕೇಳಿದ್ರೆ ಇದು ಪರ್ಮನೆಂಟ್ ಸೊಲ್ಯೂಷನು. ಅಷ್ಟಿಗೆ ನಾವು ನೀರನ್ನ ಕರೆಕ್ಟಾಗಿ ಉಪಯೋಗ ಮಾಡಬೇಕು. ಇದು ಎಲ್ಲ ನಮ್ಗೆ ಒಂದು ಅಲಾರಾಮು, ಅರ್ಥ ಆಯ್ತಲ್ಲ? ನೀರಿಗೆ ಸದುಪಯೋಗ ಮಾಡಬೇಕು. ನೀರು ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡಿ. ಆಮೇಲೆ ಇನ್ನೊಂದು ಫ್ಯಾಕ್ಟ್ರೀಸ್ಗೆ ಏನ್ ನೀರು ಕೊಡ್ತಾ ಇದ್ದೀರಾ, ನಮ್ಮ ಸರ್ಕಾರಗೆ ನಾನು ಮನವಿ ಮಾಡ್ತೀನಿ, ಫ್ಯಾಕ್ಟ್ರೀಸ್ಗೆ ಏನ್ ನೀರು ಹೋಗ್ತಾ ಇದೆ ಅದು ಸ್ವಲ್ಪ ನೀವು ಕಡಿಮೆ ಮಾಡಬೇಕು. ಜನಸಾಮಾನ್ಯ ಬಗ್ಗೆ ನಾವು ವಿಚಾರ ಮಾಡ್ಬೇಕಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.